ಮಾಲಾಧಾರಿಗಳು ಇಂಥ ಪುಣ್ಯವಂತರದಾರಲ್ಲ, ಕೇವಲ ನಾವು ಮಾತ್ರ ಶಬರಿಗೆ ಹೋಗ್ತೀವಿ, ಕೇವಲ ನಾವು ಮಾತ್ರ ಮಾಲೆ ಧರಿಸ್ತೀವಿ, ಕೇವಲ ನಾವು ಮಾತ್ರ 41 ದಿನಗಳ ಕಾಲ ಪವಿತ್ರವಾಗಿರುವಂತಹ ಮಾಲಾಧಾರಿಗಳಾಗಿ ಈ ವ್ರತ ನಿಯಮಗಳನ್ನು ಪಾಲಿಸ್ತೀವಿ. ಆದರೆ ನಮಗೆ ಪಾಲಿಸಿರುವಂತಹ ನಮಗೆ ಮಾತ್ರ ಪುಣ್ಯ ಬರಬಾರ್ದು, ಈ ನಮ್ಮ ಗ್ರಾಮದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಪುಣ್ಯ ಬರಬೇಕನ್ನುವಂಥ ವಿಶೇಷವಾಗಿರುವಂಥ ಚಿಂತನೆಯನ್ನು ಮಾಡಿ ಪೂಜೆಯನ್ನು ಏರ್ಪಾಡು ಮಾಡಿದ್ದಾರೆ. ayyappa ಸ್ವಾಮಿಗಳು ಒಂದು ವಾರದ ಹಿಂದುಗಡೆ ನಮ್ಮ ಹತ್ರ ಬಂದಾಗ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಅವರು ನಮ್ಮನ್ನು ಭಿನ್ನಯಿಸಿದಾಗ ನಮಗೆ ಆ ಬೇರೆ ಕಾರ್ಯಕ್ರಮದ ಅಂಗವಾಗಿ ನಾವು ಹೋಗಬೇಕಾಗಿತ್ತು. ಆದ್ರೆ ayyappa ಸ್ವಾಮಿಯ ಆಶೀರ್ವಾದ ಹಿಂಗೈತಲ್ಲ, ayyappa ಸ್ವಾಮಿಯ ಅನುಗ್ರಹ ಹಿಂಗೈತಲ್ಲ, ನೀ ಆ ಕಾರ್ಯಕ್ರಮಕ್ಕೆ ಹೋಗಬೇಡ, ಆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತಾ ನಂದಿಕುರುಳಿಗೆ ಬಾ ಅಂತ ನಮ್ಮನ್ನ ಈಗ ayyappa ಸ್ವಾಮಿ ಕರೆಸಿರುವಂಥದ್ದು. ನಾವು ದಾಸರ ಒಂದು ಪದವನ್ನು ಕೇಳ್ತೀವಿ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ayyappa ಸ್ವಾಮಿಗಳ ಬಾಯಿಯಲ್ಲಿ ಬರುವಂಥ ಶಬ್ದ ಒಂದೇ ಆಗಿರ್ತದೆ, ಅದು ಸ್ವಾಮಿಯೇ ಶರಣಮಯ್ಯಪ್ಪ. ಶಾಸ್ತ್ರದಲ್ಲಿ ಬರ್ಕೊಂಡು ಬರ್ತಾರೆ, ಮಾಲಾಧಾರಿಗಳಾಗಿರುವಂಥವ್ರು ಕನಿಷ್ಠ ಪಕ್ಷ ಮಾಲೆಯನ್ನು ಧರಿಸಿರುವಂಥ, ಅಯ್ಯಪ್ಪನ ಮಾಲೆಯನ್ನು ಧರಿಸಿರುವಂಥ ಪ್ರತಿಯೊಬ್ಬ ಸ್ವಾಮಿಗಳು ದಿನದಲ್ಲಿ ಕನಿಷ್ಠ ಪಕ್ಷ 108 ಸಾರಿ ಸ್ವಾಮಿಯೇ ಶರಣಮಯ್ಯಪ್ಪ ಅನ್ನುವಂಥ ನಾಮ ನುಡಿಲೇಬೇಕು. ಅಂತಹ 108 ಸಾರಿ ಆ ನಾಮವನ್ನು ನುಡಿದಾಗ ಪ್ರತಿಯೊಬ್ಬ ಮಾಲೆಯನ್ನು ಧರಿಸಿರುವಂಥ ಈ ಎಲ್ಲ ಸ್ವಾಮಿಗಳು ನಡೆದಾಡುವ ಅಯ್ಯಪ್ಪರಾಗ್ತಾರೆ, ನಮ್ಮ ಕಣ್ಣಿಗೆ ಕಾಣಿಸುವಂಥ ಅಯ್ಯಪ್ಪರು. ಈಗ ನಾವು ಅಲ್ಲಿ ಶಬರಿಮಲೆಗೆ ಹೋದರೆ ಒಬ್ಬೇ ಒಬ್ಬ ayyappa ಸ್ವಾಮಿಯನ್ನು ನೋಡ್ತೇವೆ. ಆದ್ರೆ ಈ ನಂದಿಕುರುಳಿ ಈ ಆಶ್ರಮದಾಗ ಹಿಂಗೈತಲ್ಲ, ನಮಗೆ ಒಂದು 50, 60, 100 ಮಂದಿ ayyappa ಸ್ವಾಮಿಗಳ ದರ್ಶನ ಒಂದೇ ಕಾಲಕ್ಕೆ ಆಗ್ತೈತೆ ಅಂದ್ರೆ ಅದು ನಮ್ಮೆಲ್ಲರ ಭಾಗ್ಯ ಅಂತ ನಾವು ತಿಳ್ಕೊಳ್ಬೇಕು. ದಾಸರ ಪದ್ಯದಲ್ಲಿ ಬರೀತಾರೆ, ನೀನ್ಯಾಕೋ ರಂಗ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಎಷ್ಟು ಅದ್ಭುತವಾಗಿರುವಂಥ ಮಾತು. ಅವ ಪರಮಾತ್ಮನಾಗಿರುವಂಥ ವಿಷ್ಣುವಿಗೆ ಒಬ್ಬ ದಾಸ ಪರಮಾತ್ಮನಿಗೆ ಚಾಲೆಂಜ್ ಹಾಕ್ತಾನ, ರಂಗ ವಿಠಲ ನಿನ್ನ ಹಂಗ ಬೇಡ ನನಗ, ನೀನು ಬೇಡ, ನಿನ್ನ ಹಂಗು ಬೇಡ, ಬರೇ ನಿನ್ನ ನಾಮದ ಒಂದು ಬಾಯೊಳಗೆ ನಿನ್ನ ನಾಮ ಇದ್ರೆ ಸಾಕು, ನಿನ್ನ ಆಶೀರ್ವಾದವನ್ನು ನಾನು ಪಡೀಲಿಕ್ಕೆ ನನ್ನ ಕೆಪಾಸಿಟಿ ಐತೆ ಅಂತ ಹೇಳಿ ದೇವರಿಗೆ ಚಾಲೆಂಜ್ ಹಾಕ್ತಾನೆ. ಹಂಗ ayyappa ಸ್ವಾಮಿಗಳಾಗಿರುವಂಥವ್ರು ಕೊರಳಲ್ಲಿ ಮಾಲೆಯನ್ನು ಧರಿಸಿದ ತಕ್ಷಣ ಅವರು ಪ್ರತಿಯೊಬ್ಬರು ನಡೆದಾಡುವ ಅಯ್ಯಪ್ಪರಾಗ್ತಾರೆ. ಅದರ ಜೊತೆಗೆ ಅವರ ಬಾಯಲ್ಲಿ ನುಡಿಯುವಂಥ ನಾಮಗಳಿಂದ ಅವರು ಮಾತು ಮಂತ್ರಗಳಾಗ್ತವೆ.
ನೀವು ನೋಡಿರ್ತೀರಿ, ಯಾರೋ ಮಾತಾಡುವಾಗ ಏ ಅವ್ರದ್ದು ಭಾಳ ಕರಿ ನಾಲಿಗೆ ಐತಿ ಮರ, ಅವ್ರ ನುಡಿ ಭಾಳ ವಾದ ಹಾಕ್ಬೇಡ, ಕರಿ ನಾಲಿಗೆ ಐತಿ ಅಂತಾರೆ ಗೊತ್ತಾ? ಅವ್ರು ನುಡ್ದದ್ದು ಕರೆ ಆಗ್ತೈತಿ, ಅವ್ರು ಹೇಳಿದ್ದು ಕರೆ ಆಗ್ತೈತಿ. ಯಾವುದೋ ಸಿಟ್ಟಿನ್ಯಾಗ ಒಂದು ಬೈದು ಏನೋ ಒಂದು ಶಾಪ ಹಾಕಿದ್ರಂದ್ರೆ ಅದು ಕರೆ ಆಗ್ತೈತಿ. ಯಾಕಂದ್ರೆ ಅವ್ರ ನಾಲಿಗೆ ಮೇಲೆ ಮಚ್ಚೆ ಐತಿ ಅಂತ ನಾವು ಭಾವಿಸ್ತೀವಿ. ಯಾಕೆ ಮಚ್ಚೆ ಇರ್ತದೆ ಅಂದ್ರೆ ಬರೇ ನಾಲಿಗೆ ಮೇಲೆ ಮಚ್ಚೆ ಇದ್ದವ್ರಿಗೆ ಅಂತಹ ಪ್ರಯತ್ನಗಳು ಆಗೋದಿಲ್ಲ. ಯಾರ ಬಾಯಲ್ಲಿ ಪರಮಾತ್ಮನ ನಾಮ ನಿತ್ಯವು ನುಡಿತಿರ್ತೈತೋ ಅಂಥವ್ರ ಬಾಯಿ, ಎಲ್ಲರ ಬಾಯಿ ಕೂಡ ಕರಿ ಮಚ್ಚಿದ್ದಂಗೆ. ಈಗೇನು 50-60 ಮಂದಿ ಸ್ವಾಮಿಗಳೇನು ಕುಂತಾರಲ್ಲ, ನಾವು ಕೇವಲ ಸ್ವಾಮಿಗಳಂದ್ರೆ ಒಂದು 40-41 ದಿನ ಕರಿ ಬಟ್ಟೆ ಹಾಕೋತಾರೋ, ಕೊಳ್ಳಾಗ ಒಂದು ಮಾಲೆ ಹಾಕೋತಾರೋ, ayyappa ಸ್ವಾಮಿ ಭಜನೆ ಮಾಡ್ತಾರೋ, ayyappa ಸ್ವಾಮಿ ನಮಸ್ಕಾರ ಮಾಡ್ತಾರೆ, ಶಬರಿಮಲೆಗೆ ಹೋಗಿ ಎಂಜಾಯ್ ಮಾಡಿ ಯಾತ್ರೆ ಮಾಡಿ ಬರ್ತಾರಂತ ಇಷ್ಟೇ ನಮ್ಮ ತಲೆಯಾಗ ಪರಿಕಲ್ಪನೆ ಐತೆ ಎಲ್ಲರಿಗೂ. ಆದರೆ ಅವರು ಮಾಡುವಂತಹ ನಿಯಮಗಳು ಇಷ್ಟು ಕಠಿಣ ಅದಾವಲ್ಲ, ಅವರು ಮಾಡುವಂತಹ ಪದ್ಧತಿಗಳು ಇಷ್ಟು ವಿಶೇಷವಾಗಿದಾವಲ್ಲ, ಅದನ್ನೆಲ್ಲವನ್ನು ನಾವು ಅರ್ಥಕೊಂಡ್ರೆ ಅವರಲ್ಲಿರುವಂತಹ ಪಾವಿತ್ರ್ಯತೆ ನಮಗೆ ಅರ್ಥ ಆಗ್ತೈತಿ. ಒಬ್ಬ ayyappa ಸ್ವಾಮಿ ಕೇವಲ 41 ದಿನ ಒಂದು ಮಂಡಲದ ಪರ್ಯಂತರವಾಗಿ ಕರಿ ಬಟ್ಟೆಯನ್ನು ಧರಿಸಿ, ಕೊರಳಲ್ಲಿ ಮಾಲೆಯನ್ನು ಧರಿಸಿ ಆ ಅಯ್ಯಪ್ಪನ ನಾಮಸ್ಮರಣೆ ಮಾಡ್ತಾನಂದ್ರೆ ಅವ ಸಾಧಾರಣವಾಗಿರುವಂಥ ವ್ಯಕ್ತಿ ಆಗಿರೋದಿಲ್ಲ. ಆ 41 ದಿನ ಅವನು ಸ್ವತಃ ಅಯ್ಯಪ್ಪನಾಗಿಯೇ ಇರ್ತಾನೆ ಅನ್ನೋದು ನಾವು ತಲೆಯಾಗಿಟ್ಕೊಳ್ಬೇಕು. ಎಲ್ಲಾದರೂ ನೀವೆಲ್ಲರೂ ಅದಿರಲ್ಲ, ನಿಮ್ಮ ಭಾಗ್ಯ ಇಂಥದ್ದೈತಿ ಇವತ್ತು, ನಿಮ್ಮೆಲ್ಲರಿಗೂ ಶಬರಿಗೆ ಹೋಗಕ್ಕಾಗೋದಿಲ್ಲ. ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬ ಸ್ವಾಮಿಗಳ ಪಾದ ಮುಟ್ಟಿ ನಮಸ್ಕಾರ ಮಾಡೇ ಹೋಗ್ರಿ. ನೀವು ಪ್ರಸಾದ ತಗೊಳ್ಳಾರ್ದ ಹೋಗ್ರಿ ಪರವಾಗಿಲ್ಲ, ಆದ್ರೆ ಸ್ವಾಮಿಗಳ ಪಾದ ಮುಟ್ಟಿ ನಮಸ್ಕಾರ ಮಾಡ್ಲಾರ್ದ ಯಾರೂ ಮನೆಗೆ ಹೋಗಬಾರ್ದು ಅಂತ ನನ್ನ ವಿನಂತಿ ನಿಮ್ಮಲ್ಲಿದೆ. ಅವರು ಮಾಡುವಂತಹ ವ್ರತ ನಿಯಮಗಳು, ಅವರು ಆಚರಿಸುವಂಥ ಪದ್ಧತಿಗಳು, ಅವರು ಮಾಡುವಂಥ ಪೂಜೆಯಿಂದ ಅವರ ಶರೀರ ಕೇವಲ ಶರೀರ ಆಗಿರೋದಿಲ್ಲ, ಅದೊಂದು ನಡೆದಾಡುವ ಗುಡಿ ಆಗಿರ್. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ. ಅವರ ಶರೀರ ನಡೆದಾಡುವಂಥ ದೇವಸ್ಥಾನ ಆಗ್ತೈತಿ. ಅವರ ಕೊರಳಲ್ಲಿ ಇರುವಂತಹ ಅಯ್ಯಪ್ಪನ ಮಾಲೆ ಅದು ಸಾಕ್ಷಾತ್ ಪರಮಾತ್ಮನ ರೂಪದಲ್ಲಿ ನಮಗೆ ಆಶೀರ್ವಾದವನ್ನು ಮಾಡ್ತದೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಒಂದು ಸಾರಿ ಒಂದು ಪ್ರಸಂಗ, ರಾಮ ಸೇತುವೆಯನ್ನು ಕಟ್ಟಿ ಆ ಕಡೆ ಹೋಗುದು ಹೆಂಗ ಅಂತ ಹೇಳಿ ಚಿಂತನೆ ಮಾಡ್ತಿರ್ತಾನೆ. ಸೀತಾದೇವಿ ಎಲ್ಲಿ ಹೋಗಿರ್ತಾಳ್ರಿ? ರಾವಣ ಎಲ್ಲಿ ಹೋಗಿಟ್ಟಿರ್ತಾನಾಗಿನ್ನ? ಶ್ರೀಲಂಕಾದ ಅಶೋಕ ವನದಲ್ಲಿ ಅವಳನ್ನು ಇಟ್ಟಿರ್ತಾನೆ. ಈ ರಾಮ ಚಿಂತನೆ ಮಾಡ್ತಾನೆ, ನಾನು ಭಾರತದಿಂದ ಶ್ರೀಲಂಕಾಕ್ಕೆ ಹೋಗ್ಬೇಕಾಗಿತ್ತು ಅಂದ್ರೆ ಒಂದು ದೊಡ್ಡ ಸಮುದ್ರ, ಆ ಸಮುದ್ರವನ್ನು ದಾಟಿ ಹೋಗ್ಲಿಕ್ಕೆ ನನ್ನ ಕೈಯಿಂದ ಸಾಧ್ಯವಿಲ್ಲ, ಅದಕ್ಕಾಗಿ ಒಂದು ಬಾಂದಾರ್ ನಿರ್ಮಾಣ ಮಾಡಬೇಕು.
ಒಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಅಂತ ಚಿಂತನೆ ಮಾಡ್ತಾರ. ಆವಾಗ ಎಲ್ಲರೂ ಕೂಡ ಈ ಕಪಿ ಸೈನ್ಯವನ್ನ ಒಂದು ಮಾಡಿಕೊಂಡು ಆ ರಾಮ ಚಿಂತನೆಯನ್ನು ಮಾಡಿ ಈ ಸೇತುವೆಯನ್ನು ಕಟ್ಟಡ ಮಾಡ್ಲಿಕ್ಕೆ, ನಿರ್ಮಾಣ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಆವಾಗ ಈ ರಾಮ ಭಗವಂತನಾಗಿರುವಂಥ ರಾಮ ಮತ್ತು ಲಕ್ಷ್ಮಣರಿಬ್ಬರು ಈ ಕಪಿ ಸೈನ್ಯಕ್ಕೆ ಹೇಳಿಬಿಡ್ತಾರೆ, ಕಪಿಗಳೇ, ಹನುಮಂತನ ಆ ರೂಪಗಳಾಗಿರುವಂಥ ಇವರೆಲ್ಲ ಕಪಿಗಳೇನು ಮಾಡ್ತಾರಂದ್ರ ಈ ರಾಮ ಲಕ್ಷ್ಮಣರ ಆಶೀರ್ವಾದ ತಗೊಂಡು ಆ ಸೇತುವೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಆಗ್ಲಿ ನೀವೆಲ್ಲರೂ ಕೂಡಿ ಸೇತುವೆ ನಿರ್ಮಾಣ ಮಾಡ್ರಿ ಅಂತೇಳಿ ರಾಮ ಲಕ್ಷ್ಮಣರ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾರ. ಇವರು ಒಂದು ದಂಡಿಗೆ ಕುಂತು ಬಿಡ್ತಾರೆ ರಾಮ ಲಕ್ಷ್ಮಣರು. ಅವಾಗ ಎಲ್ಲ ಕಪಿ ಸೈನ್ಯ ಏನ್ ಮಾಡ್ತಿತ್ತು ಅಂದ್ರೆ ಕಲ್ಲುಗಳನ್ನ ತಗೊಂಡು ಸಮುದ್ರದೊಳಗೆ ಎಸಿತಿದ್ರು. ಕಲ್ಲುಗಳನ್ನ ತಗೊಂಡು ಸಮುದ್ರದೊಳಗೆ ಎಸಿತಿದ್ರು. ನಾವೊಂದು ಕಲ್ಲು ತಗೊಂಡು ಹಂಡೆದಾಗರೆ, ಒಂದು ಕಡದಾಗರೆ, ಒಂದು ಬೋಗನ್ಯಾಗರೆ ಒಗದ್ರೆ ಏನಾಕೈತ್ರಿ, ಡುಬುಕ್ಕನ ಮುಳುಗಿ ಬಿಡ್ತೈತಿ ಅದು. ಆದ್ರೆ ದೊಡ್ಡ ದೊಡ್ಡ ನೂರಾರು ಕಿಲೋ ಭಾರವನ್ನು ಹೊಂದಿರುವಂಥ ಕಲ್ಲುಗಳನ್ನ ಕಪಿ ಸೈನ್ಯ ಒಂದೊಂದಾಗಿ ಒಂದೊಂದಾಗಿ ಎತ್ತಿ ಸಮುದ್ರದ ಮೇಲೆ ಒಗಿತಿದ್ರು. ಆ ಸಮುದ್ರ ಮೇಲೆ ಇಲ್ಲಿ ಒಗೆದಿರುವಂಥ ಕಲ್ಲು ಮುಳುಗುತ್ತಿರಲಿಲ್ಲ, ತೇಲಾಡ್ತಿತ್ತದು. ಯಾಕೆ ಅಂದ್ರೆ ಅದರಲ್ಲಿ ಗಮ್ಮತ್ತಿರುವಂಥ ದಯೆ ಒಂದು, ಅದರಲ್ಲಿರುವಂಥ ಗಮ್ಮತ್ತದು. ನೀನ್ಯಾಕೋ ರಂಗ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ಯಾಕೆ ಹೇಳಿದ್ರಂದ್ರ, ಅವಾಗ ಈ ಹನುಮಂತ ಏನು ಮಾಡ್ತಿರ್ತಾನಂದ್ರ ಒಂದು ಕಲ್ಲು ತಗೊಂತಾನು, ಅದ್ರ ಮೇಲೆ ಜೈ ಶ್ರೀರಾಮ್ ಅಂತ ಬರೀತಾನ, ಅದನ್ನು ಹೋಗಿ ನೀರೊಳಗೆ ಒಗಿತಾನ. ಮತ್ತೊಂದು ಕಲ್ಲು ತಗೋತಾನ, ಜೈ ಶ್ರೀರಾಮ್ ಅಂತ ಹೇಳಿ ಬರೀತಾನ, ಅದನ್ನ ಸಮುದ್ರದೊಳಗೆ ಒಗಿತಾನ. ಅವು ಒಗೆದಿರುವಂತಹ ಎಲ್ಲ ಕಲ್ಲುಗಳು ತೇಲ್ಲಿಕ್ಕೆ ಪ್ರಾರಂಭ ಮಾಡ್ತು. ಇದನ್ನ ದೂರದಲ್ಲಿ ಕುಂತ್ಕೊಂಡು ನೋಡ್ತಾ ಇದ್ದ ಯಾರು ಅಂದ ಶ್ರೀರಾಮ. ಅವನಿಗೆ ವಿಚಿತ್ರ ಆಯ್ತು. ಅಲ್ಲ, ಈ ಹನುಮಂತ ಬರೇ ಒಂದು ಕಲ್ಲು ತಗೊಂಡು ನೀರಾಗ ಸಮುದ್ರದೊಳಗೆ ಹಾಕ್ತಾನಲ್ಲ, ಅದು ಮುಳುಗ್ಬೇಕಲ್ಲ, ಹೆಂಗೆ ತೇಲ್ತೈತಿ ಅಂತ ಈ ರಾಮನಿಗೆ ಸಹಿತ ಗುದುಮರಿ ಹಿಡಿತಾವ. ರಾಮಗ ಸಹಿತ ವಿಚಾರ ಚಿಂತನೆಗಳು ಪ್ರಾರಂಭವಾದವು. ಆವಾಗ ರಾಮ ಏನ್ ಮಾಡ್ತಾನಂದ್ರ ದೂರದಿಂದ ನೋಡುವಂತಹ ಆ ಹನುಮಂತನ ಬಳಿಗೆ ಹೋಗ್ತಾನೆ. ಹನುಮಂತನ ಬಳಿಗೆ ಹೋಗಿ ಯಾರೂ ಇರೋದಿಲ್ಲ, ಆ ದೂರದಲ್ಲಿ ಹೋಗಿ ಆ ಹನುಮಂತ ಗೊಬ್ಬಿಗೆ ಭೇಟಿ ಹಾಕನು. ಭೇಟಿಯಾಗಿ ಹೆಂಗೆ ಒಯ್ಯಕತ್ತಾನು ಅನ್ನೋದನ್ನು ನೋಡ್ತಾನೆ. ಬೇರೆ ಏನ್ರ ಇವು ಏನ್ರ ತಪಸ್ಸು, ಹನುಮಂತನಿಗೆ ಅಷ್ಟ ಸಿದ್ಧಿಗಳು ಪ್ರಾಪ್ತಿಯಾಗಿದ್ದು, ಅಷ್ಟ ಸಿದ್ಧಿಗಳನ್ನ ಪಡೆದಿರುವಂತಹ ವ್ಯಕ್ತಿ ಅಂದ್ರೆ ಹನುಮಂತ. ಅನಿಮಾ ಮಹಿಮಾ ಚೈವ ಲಘಿಮಾ ಗರಿಮಾ ತಥಾ ಪ್ರಕಾಮ್ಯ ಪ್ರಾಪ್ತಿ ಪ್ರಾಕಾಮ್ಯ ಈಶತ್ವಂ ವಶಿತ್ವಂ ಚಾಷ್ಟ ಸಿದ್ಧಯ. ಇಂತಹ 8 ಸಿದ್ಧಿಗಳು ಆ ಹನುಮಂತನಿಗಿರೋದ್ರಿಂದ ತನ್ನ ಸಿದ್ಧಿ ಬಲದಿಂದ ಏನಾದರೂ ಇವನು ಆ ಕಲ್ಲುಗಳು ತೇಲಾಡು ಹಂಗೆ ಮಾಡ್ತಿರ್ಬೋದು ಅನ್ಕೊಂಡು ಇವ ಏನೋ ಮಾಯಾಜಾಲ ಮಾಡಿರ್ಬೇಕು ಅನ್ಕೊಂಡು ಇವ್ ರಾಮ. ಆದ್ರೆ ಈ ರಾಮ ಅಂತ ಚಿಂತನೆಯನ್ನು ಮಾಡಿದ್ದನ್ನ ಮಾಡಿ ಆ ಹನುಮಂತನ ಸಮೀಪಕ್ಕೆ ಹೋಗ್ತಾನೆ. ಯಾಕೆ ಹನುಮಂತನ ಸಮೀಪಕ್ಕೆ ಹೋಗ್ತಾನೆ ಅಂದ್ರೆ ಒಂದು ಕಲ್ಲು ಮರಿಗೆ ನಿಂತ್ಕೋತಾನೆ, ಇವೇನ್ರೆ ಮಾಯ ಮಾಡಕತ್ತ ನನ್ನ ಕಲ್ಲಿಗೆ ಅಂತೇಳಿ. ಆದರೂ ಇವ ಏನು ಮಾಯ ಮಾಡಕತ್ತಿದ್ದಿಲ್ಲ.
ಆ ಹನುಮಂತ ತಗೋತಿದ್ದ ಕಲ್ಲು ಜೈ ಶ್ರೀರಾಮ್ ಅಂತ ಬರೀತಿದ್ದ, ಸಮುದ್ರದೊಳಗೆ ಆ ಕಲ್ಲು ಬಿಸಾಕ್ತಿದ್ದ, ಅದು ತೇಲ್ತಿತ್ತು. ಹಿಂಗೆ ಒಂದೊಂದು ಒಂದು ಒಂದೊಂದು ಒಂದೊಂದು ಆ ಸೇತುವೆ ನಿರ್ಮಾಣ ಆಗ್ಲಿಕ್ಕೆ ಪ್ರಾರಂಭ ಆಯಿತು. ಈ ರಾಮ ಏನ್ ಮಾಡ್ತಾನಂದ್ರೆ, ಹನುಮಂತ ಆ ಹೆಸರು ಏನು ಬರೆಯಕತ್ತಾನು ಅಂತ ಹೇಳಿ ಸೂಕ್ಷ್ಮವಾಗಿ ಗಮನಿಸಿದ. ಸೂಕ್ಷ್ಮವಾಗಿ ಗಮನಿಸಿದಾಗ ಏನು ಬರೀತಿದ್ದ ಅಂದ್ರೆ, ಜೈ ಶ್ರೀರಾಮ್ ಅಂತ ಕಲ್ ಮೇಲೆ ಬರೀತಿದ್ದ. ಈ ರಾಮ ಚಿಂತನೆ ಮಾಡ್ದ, ಹೌದಲ್ಲ, ಈ ಹನುಮಂತ ನನ್ನ ಹೆಸರನ್ನು ಬರೆದು ಕಲ್ಲು ಒಗ್ಯಾಕತ್ತಾನಂತ ಅದು ತೇಲಾಕತ್ತೈತಲ್ಲ, ನಾನು ಟ್ರೈ ಮಾಡ್ಬೇಕಂದ್ ಇವ ರಾಮ, ನಾನು ಟ್ರೈ ಮಾಡ್ಬೇಕಂತ ಹೇಳಿ ಇವನು ಒಂದು ಕಲ್ಲು ತೊಗೊಂಡು ದೂರ ಹೋಗಿ ಅವರೆಲ್ಲ ಕಪಿಗಳಿಗೆ ಮತ್ತು ಹನುಮಂತಗೆ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಮಾಡ್ಬೇಕಂತ ಹೇಳಿ, ಯಾಕಂದ್ರೆ ಅವು ಇವು ಒಗದಿರುವಂಥ ರಾಮ ಒಗದಿರುವಂಥ ಕಲ್ಲು ಮುನಿಗಿತಂದ್ರ, ಆವಾಗ ಈ ರಾಮ ಏನು ಮಾಡ್ತಾನಂದ್ರೆ ಒಂದು ಕಲ್ಲು ತಗೋತಾನ, ಇವ್ರು ಯಾರಿಗೆ ಕಾಣಲ್ದಂಗೆ ದೂರ ಹೊಕ್ಕಾನ, ಅದ್ರ ಮೇಲೆ ಇವನು ಜೈ ಶ್ರೀರಾಮ್ ಅಂತ ಬರಿತಾನ. ಯಾರು ಬರ್ಯಾಕತ್ತಾರ್ರಿ? ಸ್ವತಃ ರಾಮನೇ ಬರ್ಯಾಕತ್ತಾನ. ಸ್ವತಃ ರಾಮನೇ ಜೈ ಶ್ರೀರಾಮ್ ಅಂತ ಹೇಳಿ ಬರದ ಆ ಕಲ್ಲು ಹೋಗಿ ಸಮುದ್ರದ ಒಗೆದ, ಅದು ಡುಬುಕ್ಕತ್ ಮುಳುಗಿ ಬಿಡ್ತು. ಇವಾಗ ಚಿಂತೆ ಪ್ರಾರಂಭ ಆತು, ಅಲ್ಲ ನನ್ನ ಸೈನ್ಯ ನನ್ನನ್ನೇ ದೇವರಂತ ತಿಳ್ಕೊಂಡು ನನ್ನ ಹೆಸರನ್ನು ಇವರೆಲ್ಲ ಕಲ್ ಮೇಲೆ ಬರೆದು ಒಗದ್ರ ತೇಲ್ತಾವು, ಆದ್ರೆ ಸ್ವತಃ ನಾನೇ ದೇವರ ಸ್ವರೂಪನಾಗಿರುವಂಥ ರಾಮ ನಾನೇ ಹೆಸರು ನನ್ನ ಹೆಸರನ್ನು ಬರೆದು ಒಗದ್ರ ತೇಲ್ವತ್ತು ಯಾಕೆ ಅಂತ ಹೇಳಿ ಚಿಂತನೆ ಮಾಡಕ್ಕೆ ಶುರು ಮಾಡ್ದ. ಚಿಂತನೆ ಮಾಡಕ್ಕೆ ಶುರು ಮಾಡ್ದ. ಅವಾಗ ಎಲ್ಲ ಚಿಂತನೆ ಮಾಡ್ದ ಮಾಡ್ದ ಮಾಡ್ದ, ಅವಾಗ ಅದರ ಉತ್ತರ ಸಿಗಲಿಲ್ಲ. ಯಾಕೆ ಮುಳುಗಿತ್ತು ಅನ್ನುವಂಥ ಗೊಂದಲ ಇವ್ ಪ್ರಾರಂಭ ಆಗಿ ಸಣ್ಣ ಮನುಷ್ಯ ಅಕ್ಕ ನೀವು. ಯಾಕಂದ್ರೆ ರಾಮ ನಾನೇ ದೇವ್ರಂತೇಳಿ ಎಲ್ಲ ದೇವರು ಎಲ್ಲರೂ ಕೂಡ ಅವನನ್ನು ಪೂಜಿಸ್ತಿದ್ರು. ಆದರೆ ನಾ ದೇವರಾಗಿರುವಂಥವ ನನ್ನ ಸೇವಕನಾಗಿರುವಂತಹ ಆಂಜನೇಯನ ಹತ್ತಿರ ಹನುಮಂತನ ಹತ್ತಿರ ಹೋಗಿ ನಾ ಹೆಂಗೆ ಇದನ್ನು ಕೇಳಲಿ, ಇದನ್ನು ಕೇಳಿದ್ರೆ ನಾ ಸಣ್ಣವಾಕ್ಕನು ಅಂತೇಳಿ ಭಾವನೆ ಬತ್ತವು. ಆದರೂ ಪರವಾಗಿಲ್ಲ, ಕೇಳೇ ಬಿಡಬೇಕು ಅಂಥೇಳಿ ಈ ಶ್ರೀರಾಮಚಂದ್ರ ಏನು ಮಾಡ್ತಾನಂದ್ರ ಹನುಮಂತನ ಬಳಿಗೆ ಹೋದ. ಅಲ್ಲ ಆಂಜನೇಯ, ನೀನು ಶ್ರೀರಾಮ ಅಂಥೇಳಿ ನನ್ನ ಹೆಸರನ್ನು ಬರೆದು ಕಲ್ಲು ಮೇಲೆ ಬರೆದು ಕಲ್ಲು ನೀರೊಳಗೆ ಹೋಗಿದ್ರ ಆ ಕಲ್ಲು ತೇಲ್ತೈತಿ, ಆದರೆ ಸ್ವತಃ ನಾನೇ ಶ್ರೀರಾಮನಾಗಿದ್ದು ನನ್ನ ಹೆಸರನ್ನು ನಾನೇ ಬರೋದು ಅದ್ರೊಳಗೆ ಸಮುದ್ರದಾಗ ಹೋಗಿದ್ರೆ ಮುನಿಗ್ತಲ್ಲ, ಇದು ಯಾಕೆ ಕಾರಣ ಅಂತೇಳಿ ಕೇಳಿದಾಗ ಈ ಹನುಮಂತ ಹೇಳ್ತಾನೆ, ಭಗವಂತ ಭಗವಂತ, ನಾನು ನಿತ್ಯವೂ ನಿನ್ನ ನಾಮಸ್ಮರಣೆ ಮಾಡ್ತೇನೆ, ನಾನು ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ಸ್ಮರಣೆ ಮಾಡ್ತೇನೆ, ಮಾತು ಮಾತಿಗೂ ಜೈ ಶ್ರೀರಾಮ್ ಅನ್ನುವಂಥ ವಾಕ್ಯವನ್ನು ನಾನು ಪಠನೆ ಮಾಡ್ತೇನಲ್ಲ, ನನ್ನ ನಾಲಿಗೆ ನಿನ್ನ ನಾಮದಿಂದ ಶುದ್ಧವಾಗಿದೆ, ನನ್ನ ಮನಸ್ಸು ನಿಮ್ಮ ನಾಮಸ್ಮರಣೆಯಿಂದ ಪವಿತ್ರವಾಗಿದೆ, ನನ್ನ ಶರೀರ ನಿನ್ನ ಸೇವೆ ಮಾಡೋದ್ರಿಂದ ಪವಿತ್ರ ಆಗಿದೆ. ಹಾಗಾಗಿ ನಾನು ನಿಮ್ಮ ಸ್ಮರಣೆಯ ನಿನ್ನ ನಾಮದ ಸ್ಮರಣೆ ಮಾಡೋದ್ರಿಂದ ನನಗೊಂದು ಸಿದ್ಧಿ ಉಂಟಾಗೈತಿ, ಆ ಸಿದ್ಧಿಯಿಂದನೇ ಇದು ತೇಲಾಕತ್ತೈತಿ ಅಂತ ಹೇಳ್ತಾನವ. ಅವಾಗ ಅದು ಹೆಂಗ ಅಂತ ಕೇಳಿದ ಮತ್ತೆ ಅಲ್ಲ ಭಗವಂತ, ಆ ಕಲ್ಲು ಮೇಲೆ ಏನು ಬರ್ದೇನು ಹೇಳ್ರಿ ಅಂದಿವಿ ಹನುಮಂತ. ಕಲ್ಲು ಮೇಲೆ ನೀನು ಜೈ ಶ್ರೀರಾಮ್ ಅಂತ ಬರ್ದಿಯಪ್ಪ, ಆ ಜೈ ಶ್ರೀರಾಮ್ ಅಂತ ಬರೆದು ಹೋಗ್ದಿ ಓಕೆ, ಅದು ಯಾಕೆ ಮುನುಗ್ಲಿಲ್ಲ ಅಂದರೆ ಭಗವಂತ ನಾನು ಹನುಮಂತನಾಗಿದ್ರೂ ಕೂಡ ನನ್ನ ಭಗವಂತನಾಗಿರುವಂಥ ಶ್ರೀರಾಮನ ಹೆಸರನ್ನು ನಾನು ಬರೆದು ಅಲ್ಲಿ ಒಗದೆ ಅದಕ್ಕೆ ತೇಲ್ತು. ಆ ಕಲ್ಲು ಮೇಲೆ ಶ್ರೀರಾಮ ಅಂತ ಇತ್ತು, ಅಲ್ಲಿ ನೀನು ಇದ್ದೆ. ಆದರೆ ಭಗವಂತನ ಕೈ ಬಿಟ್ಟರೆ ಯಾವುದೋ ತೇಲಾಕ ಸಾಧ್ಯ ಐತಿ? ನೀನೇ ಸ್ವತಃ ಒಗೆದ್ರು ಸಹಿತ ನಿನ್ನ ಕೈ ಬಿಟ್ಟ ತಕ್ಷಣನೇ ಅದು ಯಾಕೆ ಮುಳುಗಿತು ಅಂದ್ರೆ ಅಲ್ಲಿ ನಿನ್ನ ನಾಮದ ಬಲ ಇಲ್ಲ ಅಂತ ಹೇಳಿದ. ನಾಮದ ಬಲ ಇಲ್ಲ ಅಂತ. ಅದಕ್ಕೆ ಭಗವಂತನ ನಾಮಸ್ಮರಣೆಯಲ್ಲಿರುವಂತಹ ಶಕ್ತಿಯನ್ನು ಯಾವುದರಲ್ಲೂ ಇಲ್ಲ. ಸಪ್ತಕೋಟೀಷು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್ ಬ್ರಹ್ಮ ವಿಷ್ಣಾದಿ ದೇವೇಶು ಯಥಾ ಶಂಭುರ್ ಮಹತ್ತರ ಅಂತ ಹೇಳ್ತಾರಲ್ಲ, ಎಲ್ಲ 7 ಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾಗಿರುವಂಥ ಪಂಚಾಕ್ಷರಿ ಮಂತ್ರ ಯಾರ್ದು ಅಂದ್ರೆ ಅದು ಶಿವಂದು. ನಾವಿಲ್ಲೆಲ್ಲರೂ ಕೂಡ ಕಣ್ತುಂಬ ನೋಡ್ತಾ ಇರುವಂಥ ಪೂಜೆ ಯಾರ್ದು ಅಂದ್ರೆ ಅದು ಅಯ್ಯಪ್ಪಂದು, ಅದು ಮಣಿಕಂಠಂದು. ಆ manikanta ayyappa ಯಾರು ಅಂದ್ರೆ ಹರಿಹರ ಸುತನೇ ayyappa. Ayyappa ಯಾರಂದ್ರ ಅವನು ಹರಿ ಅಂದ್ರೆ ವಿಷ್ಣು, ಹರ ಅಂದ್ರೆ ಶಿವ, ಇವರಿಬ್ಬರ ತೇಜೋರೂಪವಾಗಿರುವಂಥ ಮೂರ್ತಿಯೇ ಈ ayyappa ಸ್ವಾಮಿ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಹರಿಹರ ಸುತನೇ ayyappa ನಾವು ಬರೀ ಬಾಯಿಯಿಂದ ನಾಮದಿಂದ ಹೇಳೋದಲ್ಲ, ಅದರಲ್ಲಿರುವಂಥ ಅಂತರಾರ್ಥವನ್ನು ತಿಳ್ಕೊಳ್ಬೇಕು. ನಾಮಸ್ಮರಣೆ ಮಾಡಿದ್ರೇ ಅದರ ಫಲ ಸಿಗ್ಲಿಕ್ಕೆ ಸಾಧ್ಯವಾಗ್ತದೆ, ದೇವರ ಭಕ್ತಿಯಿಂದನೇ ಅದಕ್ಕೆ ಸಾಧ್ಯವಾಗ್ತದೆ. ನೀವೆಲ್ಲರೂ ayyappa ಸ್ವಾಮಿ ಮಾಲಾಧಾರಿಗಳಾಗಿರೋದ್ರಿಂದ ಕೆಲವು ಸೂಚನೆಗಳನ್ನು ಕೊಡ್ಲಿಕ್ಕೆ ನಿಮಗೆ ಬಯಸ್ತೀವಿ. ಕೊಯಲಾಗಿರುವಂಥವ್ರು ಅದನ್ನೆಲ್ಲವನ್ನ ಬೋಧನೆ ಮಾಡಿರ್ತಾರೆ. ಒಬ್ಬ ayyappa ಸ್ವಾಮಿಯ ಮಾಲಾಧಾರಿಯ ಲಕ್ಷಣಗಳು, ಒಬ್ಬ ayyappa ಸ್ವಾಮಿ ಮಾಲಾಧಾರಿಯ ನಿಯಮಗಳು ಹೆಂಗಿರ್ಬೇಕಂದ್ರೆ, 41 ದಿನ ನೀವು ಮನೆಯಿಂದ ದೂರದಲ್ಲಿರ್ತೀರಿ, ಕುಟುಂಬದಿಂದ ದೂರದಲ್ಲಿರ್ತೀರಿ, ಹೆಂಡರು ಮಕ್ಕಳು ಅಪ್ಪ ಅಮ್ಮನಿಂದ ದೂರದಲ್ಲಿದ್ದರೂ ಸಹಿತ ಯಾರ ನಾಮಸ್ಮರಣೆಯಲ್ಲಿ ತೊಡಗಿರ್ತೀರಿ ಅಂದ್ರೆ ಅದು ಅಯ್ಯಪ್ಪನ ನಾಮಸ್ಮರಣೆಯಲ್ಲಿ ತೊಡಗಿರ್ತೀರಿ. ಸ್ವಾಮಿಯೇ ಶರಣಮ್ಮಯ್ಯಪ್ಪ ಅಂತೇಳಿ ಯಾಕೆ ಅಂತೀರಿ ಅನ್ನೋದು ಗೊತ್ತದ ನಿಮಗ? ayyappa ಸ್ವಾಮಿಗೆ ಲಕ್ಷ ಕೊಡ್ಬೇಕು. ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಯಾಕೆ ಅಂತೀರಿ ನೀವೆಲ್ಲರೂ? ಸ್ವಾಮಿಯೇ ಶರಣಮಯ್ಯಪ್ಪ ಯಾಕೆ ಅನ್ಬೇಕು ಅಂದ್ರೆ, ayyappa ಇಂಥ ಕರುಣಾಸಾಗರನದಾನಲ್ಲ, ayyappa ಒಬ್ಬ ತಾಯಿಯ ಸ್ವರೂಪನಾಗಿದಾನಲ್ಲ, ತಾಯಿ ಯಾವತ್ತೂ ತನ್ನ ಮಕ್ಕಳನ್ನ ಎಂಥ ಪರಿಸ್ಥಿತಿಯಲ್ಲೂ ಕೈ ಬಿಡೋದಿಲ್ಲ.
ಎಲ್ಲರನ್ನ ಅಪ್ಪಿಕೊಳ್ಳುವಂತಹ ಭಾವ ayyappa ಇರೋದ್ರಿಂದ ನೀವೆಲ್ಲರೂ ayyappa ಅಂತ ಯಾಕತ್ತೀರಿ ಅಂದ್ರೆ, ಅಯ್ಯೋ ಅನ್ನುವಂತಹ ಪ್ರಸಂಗ ಬಂದರೂ ಸಹಿತ, ಅಯ್ಯೋ ಅನ್ನುವಂಥ ಪ್ರಸಂಗ ನಮಗೆ ಎಷ್ಟೇ ಕಷ್ಟ ಬಂದರೂ ಸಹಿತ, ಅಯ್ಯೋ ಅನ್ನುವಂಥ ಪ್ರಸಂಗದಲ್ಲೂ ಕೂಡ ಅಪ್ಪನಾಗಿ ಕಾಪಾಡೋನು ಯಾರಂದ್ರೆ ನಮ್ಮ ayyappa. ಅದಕ್ಕೆ ayyappa ಅಂತ ಹೇಳಿ ಅವನ್ನ ಕರಿತೀವಿ. ಅಯ್ಯಪ್ಪನ ಹೆಂಗೆ ಸ್ಮರಣೆ ಮಾಡಬೇಕು? ಅವನಿಗೆ ಶರಣಾಗತಿಯನ್ನು ಹೊಂದಬೇಕು. ಸ್ವಾಮಿ 9 ದಿನ ಆಗಿರ್ಬೋದು, 1, 5 ಹಿಂಗೆ ಕೆಲವು ದಿನಗಳಲ್ಲಿ ನೀವು ಮಾಲೆಯನ್ನು ಧರಿಸ್ತಿಲ್ಲ. ಮಾಲೆಯನ್ನು ಧರಿಸಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂತಹ ಪರಿಜ್ಞಾನ ನಮ್ಮೆಲ್ಲರಿಗೂ ಇರಬೇಕು. ಮಾಲೆ ಧರಿಸಿರುವಂಥವ್ರಿಗೆ, ಅಯ್ಯಪ್ಪನ ಮಾಲೆ ಧರಿಸಿರುವಂಥವ್ರು ನೀವೆಲ್ಲರಿಗೆ ಹೇಳ್ತೀವಿ ಕೇಳ್ರಿ, ನೀವೆಲ್ಲರೂ ಚಿಂತನೆ ಮಾಡಬೇಕು. ayyappa ಸ್ವಾಮಿಗಳ ಎಷ್ಟು ಕಠಿಣವಾಗಿರುವಂಥ ವ್ರತ ಪಾಲನೆ ಮಾಡ್ತಾರೋ ಅವ್ರಿಗಂತೂ ಗೊತ್ತೇ ಇರ್ತಾವು. ಅವ್ರಿಗೆ ಯಾಕೆ ಗೊತ್ತಿರ್ತಾವಂದ್ರೆ, ಅವರು ಮಾಲೆ ಧಾರಣೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಅವರ ಗುರುಸ್ವಾಮಿಗಳು ಅವ್ರಿಗೆಲ್ಲವನ್ನು ಬೋಧಿಸ್ತಾರೆ. ಸುಮ್ಮನೆ ಬಾಯಲ್ಲಿ ಹತ್ತಿ ಕೊಳ್ಳಾಗ ಒಂದು ಮಾಲೆ ಹಾಕಿ ಕರಿ ಬಟ್ಟೆ ಕೊಡಂಗಿಲ್ಲ ಅವ್ರಿಗೆ. ಇದಕ್ಕೆ ಬೇಕಾಗಿರುವಂಥ ನಿಯಮಗಳು, ಅದಕ್ಕೆ ಪಾಲಿಸಬೇಕಾಗಿರುವಂಥ ಪದ್ಧತಿಗಳನ್ನೆಲ್ಲ ಅವ್ರಿಗೆ ಹೇಳ್ತಾರ. ಅದಕ್ಕೆಲ್ಲದಕ್ಕೂ ಓಕೆ ಅಂದ್ರೆ ಅಷ್ಟ ಮಾಲೆ ಹಾಕ್ತಾರ ಅವ್ರು. ಅವರು ನೆಲಕ್ಕೆ ಮಕ್ಕೋತಾರ. ನಿಮ್ಮೆಲ್ಲರಿಗೂ ಗೊತ್ತೈತಿ, ayyappa ಸ್ವಾಮಿಗಳು ನೆಲಕ್ಕೆ ಮಕ್ಕೋತಾರ. ಅವ್ರಿಗೇನೋ ಒಂದು 4 ಗೇನ 8 ಗೇನದ ದಿಪ್ಪಂದು ಗಾದಿ ಇರಂಗಿಲ್ಲ. ಅವರು ನೆಲಕ್ಕೆ ಮಕ್ಕೋತಾರ, ತಣ್ಣೀರು ಸ್ನಾನವನ್ನೇ ಮಾಡ್ತಾರೆ. ಇದು ಸುಮ್ಮನೆ ಬೇಕಾಗಿ ಅವ್ರು ಮಾಡ್ಕೊಂಡಿರುವಂಥ ಪದ್ಧತಿ ಅಲ್ಲಿದು. ನಿಯಮಗಳು ಅವ್ರು ಮಾಡ್ಕೊಂಡಿರೋದಲ್ಲ, ಶಾಸ್ತ್ರದಲ್ಲಿ ಉಲ್ಲೇಖ ಬರ್ತಾವು. ಮಾಲಾಧಾರಿಯಾಗಿರುವಂಥ ayyappa ಸ್ವಾಮಿಗಳ ಮಾಲಾಧಾರಿಗಳು ಅವರು ತಣ್ಣೀರು ಸ್ನಾನವನ್ನೇ ಮಾಡಬೇಕು, ಬರಗಾಲಿನಿಂದಲೇ ನಡಿಬೇಕು. ಇವೆಲ್ಲ ಯಾಕಂದ್ರ ಮುಂದೆ ಅವ್ರಿಗೊಂದು ದೊಡ್ಡ ಪರೀಕ್ಷೆ ಇರ್ತದೆ. ಮುಂದೆ ಅವ್ರಿಗೊಂದು ದೊಡ್ಡ ಪರೀಕ್ಷೆ ಇರ್ತದೆ. ಯಾವ ಪರೀಕ್ಷೆ ಅಂದ್ರೆ ಶಬರಿಮಲೆಯನ್ನ ಏರುವುದೇ ಒಂದು ದೊಡ್ಡ ಪರೀಕ್ಷೆ ಅವ್ರಿಗೆ. ayyappa ಸ್ವಾಮಿಯ ದರ್ಶನ ಮಾಡಬೇಕಾಗಿತ್ತು ಅಂದ್ರೆ ಶಬರಿಮಲೆ ಏರುವುದ ಒಂದು ದೊಡ್ಡ ಪರೀಕ್ಷೆ ಆಗಿರೋದ್ರಿಂದ ಆ ಪರೀಕ್ಷೆ ಒಳಗೆ ಪಾಸ್ ಆಗಬೇಕಾಗಿತ್ತು ಅಂದ್ರೆ 48 ದಿನ ಅಭ್ಯಾಸ ಮಾಡ್ಬೇಕು ಇವರೆಲ್ಲ. ಆ ದೊಡ್ಡ ಪರೀಕ್ಷೆ, ಫೈನಲ್ ಪರೀಕ್ಷೆ ಪಾಸ್ ಆಗಿ ಮಕರ ಜ್ಯೋತಿ ದರ್ಶನ ಆಯ್ತು ಅಂದ್ರೆ 100ಕ್ಕೆ 100 ಅವರು 100% ತಗೊಂಡು ಪಾಸ್ ಆದಂಗೆ. ಆ 48 ದಿನ ಮಾಡುವಂಥ ಅಭ್ಯಾಸ ಏನೈತಲ್ಲ ಅದು ಭಾಳ ಕಠಿಣ ಇರ್ತೈತಿ. ಅವ್ರಿಗೆ ನಿದ್ದೆ ಕಡಿಮೆ, ಹೊಟ್ಟೆ ತುಂಬ ಊಟ ಕಡಿಮೆ. ನಾವೆಲ್ಲರೂ ಕಂಠ ಪೂರ್ತಿ ತಿಂದು 8ರ ತನಕ ಮಕ್ಕೋತೀವಿ. ರಾತ್ರಿ ಕಂಠ ಪೂರ್ತಿ ತಿಂದು ಹರಿಯಾಗಿ 8ರ ತನಕ ಮಕ್ಕಳುವಂಥ ನಾವೆಲ್ಲರೂ ayyappa ಸ್ವಾಮಿಗಳ ಕಠಿಣ ವ್ರತವನ್ನು ತಿಳ್ಕೊಂಡಾಗ ಅನಿಸ್ತದೆ, ಅವರು ಕಡಿಮೆ ಉಪಹಾರವನ್ನು ಸ್ವೀಕಾರ ಮಾಡ್ತಾರೆ, ಕಡಿಮೆ ನಿದ್ರೆಯನ್ನು ಮಾಡ್ತಾರೆ, ಕೆಳಗೆ ಹಾಸ್ಕೊಳ್ಳಾರ್ದ ನೆಲಕ್ಕೆ ಎಷ್ಟೋ ಜನ ಮಲಗುವಂತಹ ವ್ರತವನ್ನು ಪಾಲಿಸ್ತಾರೆ, ಎಲ್ಲರೂ ತಣ್ಣೀರು ಸ್ನಾನವನ್ನೇ ಮಾಡ್ತಾರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಾರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ತಾರೆ. ಇರ್ಲಿ.
ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಯ್ಯಪ್ಪನ ನಾಮಸ್ಮರಣೆ ಮಾಡ್ತಾರವರು. ಲಾಸ್ಟ್ 48 ದಿನ ಆದ ನೀವೆಲ್ಲರೂ ಕೂಡಿ ಇರುಮುಡಿ ಕಟ್ಕೊಂಡು ಹೋಗ್ಕಿರಲ್ಲ. ಇರುಮುಡಿ ಅಂದ್ರೆ ಏನು ಗೊತ್ತೈತಿ ನಿಮ್ಗೆ ayyappa ಸ್ವಾಮೀಜಿಯವರಿಗೆ? ಇರುಮುಡಿ ಅಂದ್ರೆ, ಇರುಮುಡಿ ಅನ್ನುವಂಥ ಶಬ್ದ ಅದು ತಮಿಳ್ ಶಬ್ದ. ಇರು ಅಂದ್ರೆ ಎರಡು, ಮುಡಿ ಅಂದ್ರೆ ಗಂಟು. ಇರು ಅಂದ್ರೆ ಎರಡು, ಮುಡಿ ಅಂದ್ರೆ ಗಂಟು. ayyappa ಸ್ವಾಮಿಗಳು ಶಬರಿಮಲೆ ಯಾತ್ರೆಗೆ ಹೊಂಟ್ರು ಅಂದ್ರೆ ಎರಡು ಗಂಟು ಕಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೋಗ್ತಾರ ಅವರು. ಆ ತಲೆ ಮೇಲೆ ಇಡುವಂತಹ ಎರಡು ಗಂಟುಗಳಲ್ಲಿ ಇಷ್ಟು ವಿಶೇಷತೆ ಐತಲ್ಲ, ಆ ಒಂದು ಗಂಟನೊಳಗೆ ಏನಿರ್ತೈತಿ ಮತ್ತು ಇನ್ನೊಂದು ಗಂಟನೊಳಗೆ ಏನಿರ್ತೈತಿ ಅನ್ನೋದು ಬಹಳ ವಿಶೇಷವಾಗಿರುವಂಥದ್ದು. ಇರುಮುಡಿಯನ್ನು ಯಾಕೆ ಕಟ್ರಿ ಅಂದ್ರೆ, ayyappa ಸ್ವಾಮಿ ಮೊದಲು manikantanaಗಿ ayyappa ಸ್ವಾಮಿ ಹುಲಿಯ ಹಾಲನ್ನು ತರಲಿಕ್ಕಾಗಿ ಕಾಡಿಗೆ ಹೋದ. ಕಾಡಿಗೆ ಹೋಗುವಾಗ ಕಾಡಿನಲ್ಲಿ ಮಧ್ಯದಲ್ಲಿ ಊಟ ಮಾಡ್ಲಿಕ್ಕೆ ಬೇಕು ಅಂತ ತಿಳ್ಕೊಂಡವ ಒಂದು ಗಂಟಿನೊಳಗ ತನಗೆ ಬೇಕಾಗಿರುವಂಥ ಆಹಾರ ಸಾಮಗ್ರಿಗಳನ್ನು ಇಟ್ಕೊಂಡ. ಇನ್ನೊಂದು ಗಂಟಿನೊಳಗ ತನ್ನ ಸ್ವಾಮಿಯನ್ನ ಪೂಜೆ ಮಾಡ್ಲಿಕ್ಕಾಗಿ ಪೂಜಾ ಸಾಮಾನುಗಳನ್ನ ಇಟ್ಕೊಂಡ. ಅದಕ್ಕೆ ಅದರ ಪ್ರತಿರೂಪವಾಗಿ ಈಗ ಎಲ್ಲ ayyappa ಸ್ವಾಮಿಗಳು ಎರಡು ಗಂಟುಗಳನ್ನು ಹೊಂದಿರುವಂಥ ಇರುಮುಡಿಯನ್ನ ತಲೆಯ ಮೇಲೆ ಹೊತ್ಕೊಂಡು ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾರೆ. ayyappa ಸ್ವಾಮಿಗೆ ತುಪ್ಪ ಅಂದ್ರೆ ಭಾಳ ಪ್ರೀತಿ ಅಂತ. ayyappa ಸ್ವಾಮಿಗೆ ತುಪ್ಪ ಅಂತೇಳಿ ಭಾಳ ಪ್ರೀತಿ ಇರೋದ್ರಿಂದ ಒಂದು ತೆಂಗಿನಕಾಯಿಯನ್ನ ಸ್ವಚ್ಛಾಗಿ ಸುಲಿದು, ತೆಂಗಿನಕಾಯಿ ಸ್ವಚ್ಛಾಗೆ ಯಾಕೆ ಸುಲಿತಾರ ಗೊತ್ತೈತಿ ನಿಮಗ? ತೆಂಗಿನಕಾಯಿ ಹಂಗ ಅದು ಮ್ಯಾಗಿನ ಜುಟ್ಟ ತೆಗಿಲಾರ್ದ ಅದಕ್ಕೊಂದು ಹೋಲ್ ಹೊಡೆದು ಅದರ ನೀರು ಖಾಲಿ ಮಾಡಿ ಹಂಗೆ ತುಪ್ಪ ಹಾಕೊಂಡು ಹೋಗಬಹುದಿತ್ತು. ಅದನ್ನೆಲ್ಲ ಸ್ವಚ್ಛಾಗಿ ತೆಗೆದು ಮ್ಯಾಗಿನ ಜುಟ್ಟ ಎಲ್ಲ ತೆಗೆದು ಕಲ್ಲಿಗೆ ತಿಕ್ಕಿ ಫ್ರೆಶ್ ಆಗಿ ಯಾಕೆ ಮಾಡ್ಕೊಂಡು ಹೋಗ್ತಾರಂದ್ರ, ಆ ತೆಂಗಿನಕಾಯಿ ಮೇಲಿರುವಂಥ ಜುಟ್ಟ ಅಂದ್ರೆ ನಮ್ಮ ಮಾನವನಲ್ಲಿರುವಂಥ ಅಹಂಕಾರ. ಹೇ ಪರಮಾತ್ಮ, ನಾನು ನಿನ್ನ ಯಾತ್ರೆಗೆ ಬರಾಕತ್ತೀನಲ್ಲ, ನಿನ್ನ ದರ್ಶನಕ್ಕೆ ಬರಾಕತ್ತೀನಲ್ಲ, ನನ್ನ ಶರೀರದೊಳಗ, ನನ್ನ ಮನಸ್ಸದೊಳಗ, ನನ್ನ ಹೃದಯದೊಳಗ ಒಂದು ಕಿಂಚಿತ್ತೂ ಕೂಡ ಅಹಂಕಾರ ಇಲ್ಲ. ಎಲ್ಲ ಅಹಂಕಾರವನ್ನು ತಿಕ್ಕಿ ನಾಶ ಮಾಡಿ ನಿನ್ನ ದರ್ಶನಕ್ಕೆ ಬಂದೇನೆ ಅನ್ನುವಂಥ ಪ್ರತೀಕವೇ ಆ ತೆಂಗಿನಕಾಯಿ ಒಳಗೆ ತುಪ್ಪ ಹಾಕೊಂಡು ಹೋಗುದು. ತೆಂಗಿನಕಾಯಿ ಒಳಗೆ ತುಪ್ಪ ಹಾಕೊಂಡು ಹೋಗುದು. ತೆಂಗಿನಕಾಯಿ ಒಳಗ ಅದರಲ್ಲಿರುವಂಥ ನೀರನ್ನು ಮಾತ್ರ ತೆಗೆದು ತುಪ್ಪ ತುಂಬ್ತಾರ. ಆ ತೆಂಗಿನಕಾಯಿ ಒಡೆದ ತಕ್ಷಣ ಒಂದು ಭಾಸ, ಒಂದು ಜನರ ಮನದಲ್ಲಿ ಬಂದಿರುವಂಥ ಒಂದು ಮಾತು ಏನಂದ್ರೆ, ಇವರು ಒಯ್ದಿರುವಂತಹ ayyappa ಸ್ವಾಮಿಗಳು ತಮ್ಮ ಇರುಮುಡಿಯಲ್ಲಿ ಒಯ್ದಿರುವಂಥ ಆ ತೆಂಗಿನಕಾಯಿ ಒಳಗೆ ಹಾಕಿರುವಂಥ ತುಪ್ಪ ಗಟ್ಟಿ ಇತ್ತು, ಅಲ್ಲಿ ಹೋಗಿ ಹೊಡಿತಾರ ಅದನ್ನು. ಆ ತುಪ್ಪ ಗಟ್ಟಿ ಇತ್ತು ಅಂದ್ರೆ ಇವರ ವ್ರತ ನಿಯಮ ಪೂರ್ಣವಾಗಿ ಶುದ್ಧ ಅದಾವು ಅಂತ ಅರ್ಥ. ಆ ತುಪ್ಪ ಇನ್ನ ಅಳಕ ಇತ್ತು ಅಂದ್ರೆ ಇವ್ರೇನೋ ಪರೀಕ್ಷೆ ಮಾಡುವಾಗ ಈ 41ದೊಳಗಾಗಿ ಏನೇನೋ ತಪ್ಪು ಮಾಡ್ರ ಅಂತ ಹೇಳಿ ಅರ್ಥ ಆತ್. ಹಿಂಗೆ ಕೆಲವು ಜನ ತಿಳ್ಕೊತಾರೆ. ಅದಕ್ಕಾಗಿ ನೀವು ಇಲ್ಲೆಲ್ಲ ನೋಡಕ್ ಬಂದಿರುವಂಥ ayyappa ಸ್ವಾಮಿಗಳು ಎಂಥವ್ರು ಅದಾರಂದ್ರ, ಇವರು ಎಲ್ಲರೂ ಇರುಮುಡಿಯಾಗಿರುವಂಥ ತುಪ್ಪ ಗಟ್ಟೆ ಇರ್ತೈತೆ ಅಂತ 100ಕ್ಕೆ 100 ನಮಗೆ ನಂಬಿಕೆ ಐತಿ. ಯಾಕಂದ್ರೆ ಅವರಷ್ಟು ಪದ್ಧತಿಯನ್ನು ಪಾಲನೆ ಮಾಡ್ತಾರೆ.
ಪದ್ಧತಿಗಳನ್ನ ಪಾಲನೆ ಮಾಡ್ತಾರೆ. ಒಬ್ಬ ಮಹಾಜ್ಞಾನಿ ಇದ್ದಂತ. ಅವರು ಇಷ್ಟು ಎಲ್ಲ ಸಂಸಾರಿಕರು, ಇಲ್ಲಿರುವಂಥ ಎಲ್ಲ ಸ್ವಾಮಿಗಳು ಏನು ಸನ್ಯಾಸಿಗಳಲ್ಲ, ಎಲ್ಲ ಸಂಸಾರಿಕರು. ನಿಮ್ಮ ಮಕ್ಕಳು ಇರ್ತಾರ, ನಿಮ್ಮ ಪತಿ ಇರ್ತಾರ, ನಿಮ್ಮ ಅಣ್ಣ ತಮ್ಮ ಇದರಲ್ಲಿ ಇರ್ತಾರ. ಅವರೆಲ್ಲರೂ ಸಂಸಾರದಲ್ಲಿದ್ದರೂ ಸಹಿತ ಪರಮಾತ್ಮನ ಕಡೆಗೆ ವಾಲುವಂಥ ಮಾರ್ಗವನ್ನು ಹೆಂಗೆ ಕಂಡ್ಕೋತಾರ ಅಂದ್ರೆ ಒಂದು ಪ್ರಸಂಗ, ಒಂದು ಕತಿ ಬರ್ತೈತಿ. ಏನಂದ್ರ ಒಬ್ಬ ಮಹಾಜ್ಞಾನಿ ಆಗಿರುವಂಥ ರಾಜ ಇರ್ತಾನಂತ. ಮಾಡ್ತಾನಂದ್ರ ಒಂದು ದಿನ ತನ್ನ ರಾಜ್ಯಭಾರವನ್ನು ಮಾಡುವಂಥ ಸಂದರ್ಭದೊಳಗೆ ಒಬ್ಬ ಸನ್ಯಾಸಿಗಳು ಹೋಗಿ ಅವನನ್ನು ಕೇಳ್ತಾರೆ ರಾಜನನ್ನು, ಹೇ ರಾಜರೇ, ನೀವು ಮಹಾನ್ ಜ್ಞಾನಿ ಅಂಥೇಳಿ ಊರೆಲ್ಲ ಕೊಂಡಾಡಕತ್ತೈತಿ ನಿಮ್ಮನ್ನ, ಮಹಾನ್ ಪುಣ್ಯವಂತರು ಅಂಥೇಳಿ ಜಗತ್ತೆಲ್ಲ ನಿಮ್ಮ ಹೆಸರನ್ನು ತಗೋತೈತಿ, ನೀವು ಯಾಕೆ ಜಗತ್ತಿನೊಳಗೆ ಇಷ್ಟು ಶ್ರೇಷ್ಠ ಅಂತ ನಿಮ್ಮ ಎಲ್ಲರೂ ಕರೀತಾರೋ ಅಂಥೇಳಿ ಆ ಸನ್ಯಾಸಿ ಕೇಳಿದಾಗ, ನೀವು ಇಷ್ಟು ರಾಜವೈಭೋಗ ಐತಿ, ನಿಮಗೆ ರತ್ನ ಖಚಿತವಾಗಿರುವಂಥ ಸಿಂಹಾಸನ ಐತಿ, ಬೇಕಾದಲ್ಲಿ ಆರಾಮ ತಗೊಳ್ಳುವಂತಹ ಐಷಾರಾಮಿ ಜೀವನ ನಿಮಗೈತಿ, ಎಷ್ಟೇ ಪೂರ್ಣವಾಗಿ ಪಂಚ ಪಕ್ವಾನ್ನದಷ್ಟು ಊಟ ಮಾಡುವಂಥ ಪ್ರಸಾದ ನಿಮಗೆ ಸಿಗತೈತಿ, ಇಷ್ಟೆಲ್ಲ ಇದ್ರೂ ನೀವು ಭಗವಂತನ ಕಡೆಗೆ ಹೆಂಗೆ ನೀವು ನಾಮಸ್ಮರಣೆ ಒಳಗೆ ತೊಡಗಿರಿ ಅಂತೇಳಿ ಪ್ರಶ್ನೆ ಮಾಡ್ತಾನ. ನಾವು ಯಾರು ಒಂದಿಷ್ಟು ನಮಗೆ ಐಷಾರಾಮಿ ಬತ್ತು ಅಂದ್ರೆ, ಒಂದಿಷ್ಟು ರೊಕ್ಕ ರೂಪಾಯಿ ಬಂದು ಅಂದ್ರೆ ಆ ನಡು ರಾತ್ರಿ ಕೊಡೆ ಹಿಡ್ದಂಗೆ ಆಕೈತಿ ನಮ್ಮ ಪರಿಸ್ಥಿತಿ. ನಡು ರಾತ್ರಿ ಕೊಡೆ ಹಿಡ್ದಂಗೆ ಆಕೈತಿ. ಆದ್ರೆ ರಾಜ ಹಿಂಗಿದ್ದಲ್ಲ, ಅವನು ಸಾತ್ವಿಕ ಇದ್ದ, ದೇವರ ನಾಮಸ್ಮರಣೆಯಲ್ಲಿ ನಂಬಿಕೆ ಇಟ್ಟಂಥವನಾಗಿದ್ದ. ಆ ರಾಜ ಹೇಳ್ತಾನ ಸನ್ಯಾಸಿಗಳಿಗೆ, ಪೂಜ್ಯರೇ, ನಾನು ಈ ಮಾತನ್ನು ನಿಮಗೆ ಡೈರೆಕ್ಟಾಗಿ ಉತ್ತರ ಕೊಡಂಗಿಲ್ಲ, ನಿಮಗೊಂದು ಪ್ರಸಂಗದ ಮೂಲಕ ನಾನು ಉತ್ತರ ಕೊಡ್ತೇನೆ ಅಂತ ಹೇಳ್ತಾನ. ರಾಜ ಏನು ಮಾಡ್ತಾನಂದ್ರ, ಎಲ್ಲ ಆ ರಾತ್ರಿ ಸಮಯ ಆಗಿರೋದ್ರಿಂದ ಆ ರಾಜ ಭವನದಲ್ಲಿರುವಂಥ ಎಲ್ಲ ಲೈಟ್ಗಳನ್ನು, ಎಲ್ಲ ದೀಪಗಳನ್ನು ಆರಿಸ್ತಾನ. ಆರಿಸಿ ಈ ಸನ್ಯಾಸಿ ಕೈಯೊಳಗ ಒಂದು ದೀಪದ ಪಣತಿಯನ್ನು ಕೊಡ್ತಾನೆ. ದೀಪದ ಪಣತಿ ಕೊಡ್ತಾನ, ಅದರಲ್ಲಿ ದೀಪ ಹತ್ತಿರ್ತೈತಿ. ಆ ಸನ್ಯಾಸಿ ಹೇಳ್ತಾರ, ಸನ್ಯಾಸಿಗಳೇ, ನೀವು ನಮ್ಮ ಅರಮನೆಯಲ್ಲಿ ಅನೇಕ ಐಷಾರಾಮಿ ವಸ್ತುಗಳದಾವು, ನಮ್ಮ ಅರಮನೆ ನೋಡ್ಲಿಕ್ಕೆ ಭಾಳ ಸುಂದರ ಐತಿ, ಅಲ್ಲಲ್ಲಿ ಅಲ್ಲಲ್ಲಿ ಬೇಕಾಗಿರುವಂಥ ಎಲ್ಲ ಸಾಮಾನುಗಳದಾವು, ಹಣ್ಣು ಹಂಪಲ, ಭಕ್ಷ್ಯಭೋಜ್ಯ, ಮೃಷ್ಟಾನ್ನ ಊಟ, ಅದ್ರ ಜೊತೆಗೆ ಎಲ್ಲ ಸಂಗೀತವಾಗಿರುವಂತಹ ಸಾಹಿತ್ಯಿಕವಾಗಿರುವ ಎಲ್ಲ ವಸ್ತುಗಳು ನಮ್ಮಲ್ಲಿ ಸಿಗ್ತಾವ. ಅದಕ್ಕೆ ನೀವು ಈ ದೀಪ ಹಿಡ್ಕೊಂಡು ಒಂದು ರೌಂಡ್ ನಮ್ಮ ಆಸ್ಥಾನವನ್ನೆಲ್ಲ ತಿರುಗಾಡ್ಕೊಂಡು ಬರ್ರಿ ಅಂತೇಳಿ ಒಂದು ಪರೀಕ್ಷೆಯನ್ನು ಹಾಕ್ತಾನ ಆ ಸನ್ಯಾಸಿ. ಆ ರಾಜ ಏನು ಮಾಡ್ತಾನಂದ್ರೆ ಈ ಪರೀಕ್ಷೆ ಒಳಗೆ ಆ ಸನ್ಯಾಸಿಗೆ ಒಳಪಡಿಸಿದಾಗ ಆ ಸನ್ಯಾಸಿಗೆ ಮತ್ತೊಂದು ಮಾತು ಹೇಳ್ತಾನ, ಸನ್ಯಾಸಿಗಳೇ, ನೀವು ಬರೇ ದೀಪ ಹಿಡ್ಕೊಂಡು ನಮ್ಮ ಅರಮನೆ ಸುತ್ತಾಕಿ ಬರೋದಲ್ಲ, ಸನ್ಯಾಸಿಗಳೇ, ಈ ದೀಪ ಆರಿತು ಅಂದ್ರೆ ನಿಮ್ಮ ರುಂಡ ಹೊಕ್ಕೈತಿ ಅಂತ ಹೇಳಿ. ಯಾಕಂದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ಸೈನಿಕರು ದೊಡ್ಡ ದೊಡ್ಡ ಕತ್ತಿ ಹಿಡ್ಕೊಂಡು ನಿಂತಾರ, ದೊಡ್ಡ ದೊಡ್ಡ ತಲವಾರು ಹಿಡ್ಕೊಂಡು ನಿಂತಾರ, ಎಲ್ಲಿ ದೀಪ ಆರ್ತೈತೋ ಅಲ್ಲಿ ನಿಮ್ಮ ರುಂಡ ಹಾರ್ತೈತಿ ಅಂತ ಹೇಳಿ ಒಂದು ಮಾತು ಹೇಳ್ದ. ಆವಾಗ ಈ ಸನ್ಯಾಸಿಗಳ ತಲೆಯಾಗ ಬತ್ತಲ್ಲ, ಓ, ನಾನು ಈ ದೀಪವನ್ನು ಬಹಳ ಸಂರಕ್ಷತೆಯಿಂದ ತಿರುಗಾಡ್ಕೊಂಡು ಬರಬೇಕು ಅಂಥೇಳಿ ಚಿಂತನೆ ಮಾಡಿ ಆ ದೀಪ ಹಿಡ್ಕೊಂಡು ಎಲ್ಲ ಅರಮನೆ ಸುತ್ತ ಹಾಕೊಂಡು ಬಂದ.
ಸುತ್ತ ಹಾಕೊಂಡು ಬಂದ, ದೀಪ ಆರ್ಲಿಲ್ಲ, ನನ್ನ ಜೀವ ಉಳಿತು ಪುಣ್ಯಾತ್ಮ ಅಂದಿವ ಸನ್ಯಾಸಿ. ಅವಾಗ ಹೋಗಿ ರಾಜನ ಮುಂದೆ ಆ ದೀಪ ಹಿಡಿದ್ರ, ನೋಡ್ರಿ ರಾಜರೇ, ನೀವು ಹೇಳಿದ ಹಾಗೆ ನಾ ಎಲ್ಲ ಅರಮನೆ ತುಂಬ ಎಲ್ಲ ಈ ದೀಪ ಹಿಡ್ಕೊಂಡು ಅಡ್ಡಾಡಿ ಬಂದ್ರೆ ದೀಪ ಆರಿಲ್ಲ ಅಂತ ಹೇಳ್ದ. ಅವಾಗ ಆ ಸನ್ಯಾಸಿ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಕೊಡ್ತಾನೆ ರಾಜ. ಏನಂದ್ರ, ಸನ್ಯಾಸಿಗಳೇ, ನೀವು ಪುಣ್ಯವಂತರು, ನೀವು ಜ್ಞಾನಿಗಳು, ಈ ದೀಪ ಹಿಡ್ಕೊಂಡು ನಮ್ಮ ಅರಮನೆ ಎಲ್ಲ ಸುತ್ತ ಹಾಕಿ ಬಂದ್ರಲ್ಲ, ನಮ್ಮ ಅರಮನೆ ಒಳಗೆ ಏನೇನಿದ್ದು ಏನೇನು ನೋಡ್ರಿ ನೀವು ಕಾಣಿಸ್ತ ನಿಮಗಂದ. ನಮ್ಮ ಅರಮನೆ ಒಳಗೆ ಏನೇನು ಭಕ್ಷ್ಯ ಭೋಜ್ಯಗಳೆಲ್ಲ ಎಲ್ಲ ರೀತಿಯ ಸಂತೋಷ, ಒಬ್ಬ ಮನುಷ್ಯ ಸಂತೋಷ ಪಡುವಂಥ ಎಲ್ಲ ವಸ್ತುಗಳದಾವು, ನಮ್ಮ ಅರಮನೆ ಒಳಗೆ ಏನೇನದಾವು ಹೇಳ್ರಿ ಅಂದೆವು. ಅಲ್ರಿ ರಾಜರ, ನಾನು ನಿಮ್ಮ ಅರಮನೆ ಒಳಗೆ ಏನದಾವ ಅನ್ನೋದ್ ಕಡೆ ಲಕ್ಷ್ಯ ಇಲ್ಲ ನನಗೆ. ಎಲ್ಲಿ ಲಕ್ಷ್ಯ ಐತಿ, ಎಲ್ಲಿ ಲಕ್ಷ್ಯ ಐತಿ? ನಂದು ಲಕ್ಷ್ಯ ಎಲ್ಲ ಈ ದೀಪ ಹಾರ್ತೈತಿ, ನನ್ನ ರುಂಡ ಹಾರ್ತೈತಿ ಅನ್ನೋದ್ರಾಗ ನಂದು ಲಕ್ಷ್ಯ ಐತಿ. ಅದಕ್ಕಾಗಿ ನಾ ಏನೂ ಅರಮನೆ ಒಳಗೆ ಏನೂ ನೋಡಿಲ್ಲ, ಬರೀ ದೀಪ ಲಕ್ಷ್ಯ, ದೀಪದ ಕಡೆ ಅಟ್ಟ ಲಕ್ಷ್ಯ ಐತಿ ಅಂದ. ಅವಾಗ ರಾಜ ಹೇಳ್ತಾನ, ಸನ್ಯಾಸಿಗಳೇ, ಕೇವಲ ನಾವು ಒಂದು ಐಷಾರಾಮಿ ಜೀವನದ ಮಧ್ಯದಲ್ಲಿ ಇದ್ರೂ ಸಹಿತ ನಮ್ಮ ಲಕ್ಷ್ಯ ಸಾಕ್ಷಾತ್ ಆ ಭಗವಂತನ ಕಡೆಗೆ ಇತ್ತು ಅಂದ್ರೆ ನಾವು ಇವು ಯಾವ ಪ್ರಕೃತಿಯ ನಿಯಮಗಳು, ಪ್ರಕೃತಿಯಲ್ಲಿರುವಂಥ ಯಾವ ಆಕರ್ಷಣೆಗೂ ಮನುಷ್ಯ ಒಳಗಾಗಲಾರ್ದ ನಾವು ಶ್ರೇಷ್ಠವಾಗಿರುವಂಥ ಭಕ್ತಿ, ನಮ್ಮ ನಿಷ್ಕಾಮವಾಗಿರುವಂಥ ಭಕ್ತಿ ಪರಮಾತ್ಮ ನಿಲ್ಲಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡೇ ಆ ರಾಜ ಈ ಉತ್ತರವನ್ನು ತಿಳಿಸ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿರುವಂಥ ಸ್ವಾಮಿಗಳು, ಇಲ್ಲಿರುವಂತಹ ಎಲ್ಲ ಭಕ್ತರು ಕೂಡ ayyappa ಸ್ವಾಮಿಯ ದರ್ಶನವನ್ನು ಮಾಡಿ ayyappa ಸ್ವಾಮಿಯ ನಾಮಸ್ಮರಣೆ ಒಳಗೆ ತೊಡಗೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ಕೂಡ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಗಣೇಶ ಸೋದರ ayyappa, ಹರಿಹರ ಸೋದರ ayyappa, ಗಣೇಶ ಸೋದರ ayyappa, ಹರಿಹರ ಸೋದರ ayyappa, ಹರಿಹರ ನಂದನ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ.
ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.